ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಹೇಳ್ಕೊಳ್ಳೋ ಮಟ್ಟಿಗೆ ಸಕ್ಸಸ್ ಕಾಣ್ತಾ ಇಲ್ಲ. ಬಿಗ್ ಬಾಸ್ ಶುರುವಾದ ದಿನದಿಂದಲೂ ಈ ಬಾರಿ ಡಲ್ ಹೊಡಿತಾ ಇದೆ. ಅದರಲ್ಲೂ ಈ ಬಾರಿ ಬಿಗ್ ಬಾಸ್ಗೆ ಬಂದ ಗಂಡು ಮಕ್ಕಳಂತೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲದವರಂತಿದ್ದಾರೆ. ಹೆಣ್ಮಕ್ಳು ಬಾಯಿ ಬಿಟ್ರೆ ಮೂಲೆ ಸೇರ್ಕೊಳ್ತಾ ಇದ್ದಾರೆ. ಗಿಲ್ಲಿಯನ್ನ ಬಿಟ್ರೆ ಗಟ್ಟಿಯಾಗಿ ಮಾತನಾಡೋ ಒಬ್ಬೇ ಒಬ್ಬ ಸ್ಪರ್ಧಿ ಇಲ್ಲ. ಇತ್ತೀಚೆಗೆ ರಘು ಸಹ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗ್ತಿದ್ದಾರೆ. ನಾನಿಲ್ ಬಂದಿರೋದು ಯಾರನ್ನೋ ಮೆಚ್ಚೋದಿಕ್ಕೆ ಅಲ್ಲ ಅನ್ನೋದು ರಘುಗೆ ಅರ್ಥ ಆಗಿದೆ. ಹೀಗಾಗಿ ಸಖತ್ ಆಕ್ಟಿವ್ ಆಗಿ ಆಟ ಆಡ್ತಿದ್ದಾರೆ. ಆದ್ರೆ ಅಶ್ವಿನಿಯ ಅಬ್ಬರವನ್ನ ಯಾರಿಂದಲೂ ಕಂಟ್ರೋಲ್ ಮಾಡೋದಿಕ್ಕೆ ಆಗ್ತಿಲ್ವಲ್ಲ ಅನ್ನೋ ಚರ್ಚೆ ಹುಟ್ಕೊಂಡಿದೆ. ಮೊದಲ ನಾಲ್ಕೈದು ವಾರ ಬರೀ ಗಲಾಟೆ, ಸಿಟ್ಟು, ಜಗಳ, ಕೋಪ ಇದ್ರಲ್ಲೇ ತುಂಬು ಹೋಗಿತ್ತು. ಎಲ್ಲೇ ಗಲಾಟೆ ಆದ್ರೂ ಅಲ್ಲಿ ಅಶ್ವಿನಿ ಇರ್ತಾ ಇದ್ರು. ಜನರಿಗೂ ಇವರ ಸಿಟ್ಟು ಸೆಡವು ನೋಡಿ ಸಾಕಾಗಿ ಹೋಗಿತ್ತು. ಹೀಗಾಗಿಯೇ ಈ ಬಾರಿಯ ಬಿಗ್ ಬಾಸ್ ನೆಲ ಕಚ್ಚೋದಕ್ಕೆ ಶುರುವಾಗಿತ್ತು. ಇದೇ ಕಾರಣಕ್ಕೆ ಈ ಜಗಳ ದೊಂಬಿಯನ್ನ ನೋಡೋದಿಕ್ಕೆ ಆಗ್ತಾ ಇಲ್ಲ. ಜನ ಟಿವಿ ಆಫ್ ಮಾಡುವಂತಾಗಿದೆ. ಇನ್ನು ಮೇಲಾದ್ರೂ ಎಲ್ರೂ ಖುಷಿ ಖುಷಿಯಿಂದ ಬಿಗ್ ಬಾಸ್ ನಲ್ಲಿರಿ ಅಂತ ಕಿಚ್ಚ ಸುದೀಪ್ ಹೇಳಿದ್ರು. ಆದ್ರೆ ಅಶ್ವಿನಿ ರೌದ್ರಾವತಾರ ಮಾತ್ರ ನಿಲ್ಲಲಿಲ್ಲ. ಕಳೆದ ವಾರ ಉತ್ತಮ ಅನ್ನೋ ಬಿರುದು ಬಂದಿದ್ದೇ ಬಂದಿದ್ದು. ಅಶ್ವಿನಿಯ ಆಟದ ವರಸೆ ಬದಲಾಗಿದೆ. ಇಷ್ಟು ದಿನ ಎಲ್ಲದಕ್ಕೂ ಗಲಾಟೆ ಮಾಡ್ಕೊಂಡು ಮುಂದೆ ಹೋಗ್ತಿದ್ದವರು ಈಗ ಎಲ್ಲದಕ್ಕೂ ಕಣ್ಣೀರು ಸುರಿಸ್ತಿದ್ದಾರೆ. ಮೊದಲ ನಾಲ್ಕೈದು ವಾರ ಅಶ್ವಿನಿ ಕಣ್ಣಲ್ಲಿ ಒಂದೇ ಒಂದು ಹನಿ ಕಣ್ಣೀರು ಬಂದಿದ್ದನ್ನ ಯಾರೊಬ್ರೂ ನೋಡಿರ್ಲಿಲ್ಲ. ಆದ್ರೆ ಕಳೆದ ವಾರದಿಂದ ಯಾರಿಗೇನೇ ಅಂದ್ರೂ ತಮ್ಮದೇ ತಪ್ಪಿದ್ರೂ ಸಹ ಎಲ್ಲದಕ್ಕೂ ಕಣ್ಣೀರು ಸುರಿಸೋದಕ್ಕೆ ಶುರು ಮಾಡಿದ್ದಾರೆ. ಮಾತೆತ್ತಿದ್ರೆ ಸಾಕು, ನಾನ್ ಮರ್ಯಾದೆಗಾಗಿ ಬದುಕೋಳು, ನನಗ್ ಮರ್ಯಾದೆ ಕೊಡೋದನ್ನ ಕಲಿ, ನಿಮ್ಮಂಥವ್ರ ಕೈಯಲ್ಲಿ ನಾನು ಹೇಳಿಸ್ಕೊಳ್ಬೇಕಿಲ್ಲ ಅನ್ನೋ ಅಶ್ವಿನಿ ಅವರಿಗೆ ತಮ್ಮ ಎದುರುಗಿದ್ದವರಿಗೆ ಎಷ್ಟು ಮರ್ಯಾದೆ ಕೊಡಬೇಕು ಅನ್ನೋದೇ ಗೊತ್ತಿಲ್ವಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಇಡೀ ವಾರ ಅಶ್ವಿನಿಯ ಅಬ್ಬರದಲ್ಲೇ ಮುಗ್ದೋಗಿದೆ. ಹೀಗಾಗಿ ಬಿಗ್ ಬಾಸ್ ಸಹ ಬಿಗ್ ಶಾಕ್ ಕೊಟ್ಟಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಅಶ್ವಿನಿ ಮಾಡಿರೋ ಅವಾಂತರದ ಪಟ್ಟಿ ಸಿಕ್ಕಾಪಟ್ಟೆ ದೊಡ್ಡದಿದೆ ಬಿಡಿ. ಒಂದು ವೇಳೆ ಈ ಬಗ್ಗೆ ಈ ವಾರದ ವೀಕೆಂಡ್ನಲ್ಲಿ ಚರ್ಚೆ ಶುರು ಮಾಡಿದ್ರೆ ಶನಿವಾರ ಭಾನುವಾರ ಎರಡೂ ದಿನವೂ ಸಾಲಲ್ಲ ಬಿಡಿ. ಯಾಕಂದ್ರೆ ಈ ವಾರ ಅಷ್ಟೊಂದು ಹೈಡ್ರಾಮಾ ನಡೆದು ಹೋಗಿದೆ. ಅದರಲ್ಲಿ ಮೊದಲನೆಯದ್ದು ಗಿಲ್ಲಿ ವಿಷಯದಲ್ಲಿ. ಈ ವಾರದ ಮೊದಲ ದಿನವೇ ಗಿಲ್ಲಿಯನ್ನ ಗುಲಾಮರನ್ನಾಗಿ ಬಿಗ್ ಬಾಸ್ ಮಾಡಿತ್ತು. ಸ್ಪರ್ಧಿಗಳು ಏನೇ ಹೇಳಿದ್ರು ಗುಲಾಮನಾಗಿದ್ದ ಗಿಲ್ಲಿ ಮಾಡಬೇಕಿತ್ತು. ಇದನ್ನೇ ಚಾನ್ಸ್ ಅನ್ಕೊಂಡ್ರೋ ಏನೋ ಗೊತ್ತಿಲ್ಲ, ಗಿಲ್ಲಿ ಕೈಯಲ್ಲಿ ಟೀನೋ ಅಥವಾ ಇನ್ನೇನೋ ತರಿಸ್ಕೊಂಡಿದ್ರು. ಗಾರ್ಡ್ ಏರಿಯಾದಲ್ಲಿದ್ದಾಗ ಅಶ್ವಿನಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ರು. ಗಿಲ್ಲಿಯ ಮುಂದೆ ಗತ್ತು ಗೈರತ್ತಲ್ಲಿ ಕೂತ್ಕೊಂಡು ತಮ್ಮ ಕೆಲಸ ಮಾಡಿಸ್ಕೊಂಡಿದ್ರು. ಅದೇ Ashwini Bigg Boss rules break ಮಾಡಿದಾಗ ಎಲ್ಲರ ಮುಂದೆ ಬಸ್ಕಿ ಹೊಡಿತಾ ಕ್ಷಮೆ ಕೇಳುವಂತೆ ಬಿಗ್ ಬಾಸೇ ಆದೇಶ ಮಾಡಿತ್ತು. ಇದನ್ನೇ ಅಸ್ತ್ರ ಮಾಡ್ಕೊಂಡ ಗಿಲ್ಲಿ ನಟ ಅಶ್ವಿನಿಯಂತೆ ಕಾಲ ಮೇಲೆ ಕಾಲ್ ಹಾಕಿ ಕುಳಿತುಕೊಂಡು ಈಗ ನನ್ನ ಬಳಿ ಕ್ಷಮೆ ಕೇಳಿ ಅಂತಾರೆ. ಆದ್ರೆ ಅಶ್ವಿನಿ ಇದಾಗದೇ ಇರೋದು. ಈ ಧಿಮಾಕೆಲ್ಲ ನನ್ನ ಹತ್ರ ಬೇಡ, ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅನ್ನೋ ಹಠಕ್ಕೆ ಬೀಳ್ತಾರೆ. ಇವರು ಮಾಡಿದ್ರೆ ಗತ್ತು, ಅದೇ ಬೇರೆಯವರು ಮಾಡಿದ್ರೆ ಧಿಮಾಕ. ಮೊದಲು ತಪ್ಪು ಮಾಡೋದೇ ಅಶ್ವಿನಿ, ಆದ್ರೆ ಆಮೇಲೆ ಅದೇ ತಪ್ಪು ತಮಗ್ ತಿರುಗು ಬಾಣ ಆದ್ರೆ ತಮಗ್ ಬೇಕಾದಂತೆ ತಿರುಗಿಸಿ ಬಿಡ್ತಾರೆ. ಇನ್ನು ಎರಡನೇ ತಪ್ಪು ಕೆಲಸ ಮಾಡೋ ವಿಷಯದಲ್ಲಿ. ಈ ವಾರದ ಕ್ಯಾಪ್ಟನ್ ಆಗಿರೋ ರಘು ಎಲ್ರಿಗೂ ಒಂದೊಂದು ಕೆಲಸ ವಹಿಸಿದ್ದಾರೆ. ಕೆಲಸ ಅಂತ ಬಂದ್ರೆ ಅಶ್ವಿನಿ ಸ್ವಲ್ಪ ಹಿಂದೆ ಉಳಿತಾರೆ. ಹೀಗಾಗಿ ನಿಮ್ಮ ಕೆಲಸವನ್ನ ಮಾಡಿ ಮುಗಿಸ್ ಬನ್ನಿ ಅಂತ ರಘು ಹೇಳಿದ್ದಕ್ಕೆ ಅಶ್ವಿನಿ ಫುಲ್ ಹೈಡ್ರಾಮಾ ಮಾಡಿದ್ದಾರೆ. ಬೆನ್ನೋವು ಅದು ಇದು ಅಂತ ಶುರುವಾದ ಗಲಾಟೆ ಈಗ ಉಪವಾಸ ಸತ್ಯಾಗ್ರಹಕ್ಕೆ ಬಂದ್ ನಿಂತಿದೆ. ನಾನ್ ಮರ್ಯಾದೆಗಾಗಿ ಬದುಕೋಳು, ನನಗೆ ಮರ್ಯಾದೆ ಇಲ್ಲದ ಜಾಗದಲ್ಲಿ ಇರಲ್ಲ ಅಂತ ಉಪವಾಸ ಕೂತಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಯ ಬಹುತೇಕ ಹೈಡ್ರಾಮಾಗಳಲ್ಲಿ ಅಶ್ವಿನಿಯವರ ಪಾಲಿದೆ. ಇವತ್ತು ಉಪವಾಸ ಸತ್ಯಾಗ್ರಹಕ್ಕೆ ಕೂತಿದ್ದಾರೆ ಅಂದ್ರೆ ಅದು ಕೂಡ ತಾವು ಮಾಡ್ಕೊಂಡ ತಪ್ಪಿನಿಂದಲೇ. ತಮಗ್ ಕೊಟ್ಟ ಕೆಲಸವನ್ನ ಮೊದಲು ಮಾಡಿ ಮುಗಿಸಿದ್ರೆ ಯಾರು ಕೇಳ್ತಾ ಇದ್ರು ಹೇಳಿ? ತಮಗ್ ಹೇಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೋ ಅದೇ ರೀತಿ ನಿಮ್ಮ ಎದುರಿಗೆ ಇರೋರಿಗೂ ರೆಸ್ಪೆಕ್ಟ್ ಕೊಡಬೇಕಲ್ವಾ? ಬಿಗ್ ಬಾಸ್ ಮನೆಗೆ ಬಂದ ಯಾವ ಸ್ಪರ್ಧಿ ಕೂಡ ಯಾರ ಮನೆಯ ಜೀತದಾಳು ಅಲ್ವಲ್ವಾ? ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ರೂ ಸಮಾನರೇ. ಅವರಿಗೂ ಅವರದ್ದೇ ಆದ ಐಡೆಂಟಿಟಿ ಇದೆ, ಸ್ವಾಭಿಮಾನ ಹಾಗೂ ಮರ್ಯಾದೆ ಇದೆ. ಇದನ್ನ ಎಲ್ರೂ ಕಾಪಾಡೋ ಕೆಲಸ ಮಾಡಬೇಕು. ಆಗಲೇ ಒಬ್ರಿಗೊಬ್ರು ಮರ್ಯಾದೆ ಕೊಡೋ ಕೆಲಸ ಮಾಡೋದು. ಈ ವಾರ ಅಶ್ವಿನಿ ಬಿಗ್ ಬಾಸ್ ರೂಲ್ಸ್ಗಳನ್ನ ಪದೇ ಪದೇ ಗಾಳಿಗೆ ತೂರಿದ್ದಾರೆ. ಬಿಗ್ ಬಾಸ್ ಮಾತಿಗೂ ಕ್ಯಾರೆ ಅನ್ನದೆ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಹೀಗಾಗಿ ಈ ವಾರ ಅಶ್ವಿನಿಗೆ ದೊಡ್ಡ ಶಾಕ್ ಎದುರಾಗೋದಂತೂ ಖಾಯಂ. ಆತ್ಮೀಯರೇ, ಅಶ್ವಿನಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.